ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರವನ್ನು ನೀಡಬೇಕೆಂದು ಆಗ್ರಹಿಸಿ ಕರ್ನಾಟಕ ಭೋವಿ ಸಮಾಜ ಸೇವಾ ಸಂಘದ ವತಿಯಿಂದ ಮಣಿಪಾಲ ರಜತಾದ್ರಿಯ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಧರಣಿ ನಡೆಸಲಾಯಿತು. ಕರ್ನಾಟಕ ಭೋವಿ ಸಮಾಜ ಸೇವಾ ಸಂಘದ ಉಡುಪಿ ಜಿಲ್ಲಾಧ್ಯಕ್ಷ ಉದಯಕುಮಾರ್ ಭೋವಿ ಮಾಡಿ ಅವರು ಮಾತನಾಡಿ, ನೂರಾರು ಸಂಖ್ಯೆಯಲ್ಲಿ ಸೇರಿದ್ದ ಕರ್ನಾಟಕ ರಾಜ್ಯ ಮೂಲ ಭೋವಿ ಜನಾಂಗದವರು ಸರ್ಕಾರದ ವಿರುದ್ಧ ಧಿಕ್ಕಾರವನ್ನು ಕೂಗಿದ್ರು. ಕರ್ನಾಟಕ ರಾಜ್ಯದ ಪರಿಶಿಷ್ಟ ಜಾತಿ ಪಟ್ಟಿಯ 101 ಜಾತಿಗಳ ಪೈಕಿ ಕ್ರಮ ಸಂಖ್ಯೆ 23ರಲ್ಲಿ ಭೋವಿ ಜನಾಂಗದ ಬಗ್ಗೆ ಉಲ್ಲೇಖವಿದೆ. ಅದರಂತೆ 1977ರಿಂದ ನಾವು ಪರಿಶಿಷ್ಟ ಜಾತಿ ಪ್ರಮಾಣ ಪತ್ರ ಪಡೆಯುತ್ತಿದ್ದೇವೆ. ಆದರೆ ಇತ್ತೀಚೆಗೆ ಕೆಲವು ವರ್ಷಗಳಿಂದ ನಮಗೆ ಜಾತಿ ಪ್ರಮಾಣ ಪತ್ರ ನೀಡುತ್ತಿಲ್ಲ. ಇದಕ್ಕೆ ಅಧಿಕಾರಿಗಳ ದ್ವಂದ್ವ ನಿಲುವೇ ಮುಖ್ಯ ಕಾರಣ ಎಂದು ಆರೋಪಿಸಿದ್ರು. ಸರ್ಕಾರದಿಂದ ಹಲವಾರು ಆದೇಶಗಳು, ಸುತ್ತೋಲೆಗಳು ನಮ್ಮ ಪರವಾಗಿ ಬಂದರೂ ಕೂಡ ಅಧಿಕಾರಿಗಳು ಅದನ್ನ ಗಣನೆಗೆ ತೆಗೆದುಕೊಳ್ಳುತ್ತಿಲ್ಲ. ವಡ್ಡ ಜನಾಂಗದವರು ಭೋವಿಗಳಲ್ಲ, ಅವರು ಬೋಯಿ ಎಂಬ ಹೆಸರನ್ನಿಟ್ಟು ಈಗ ಭೋವಿ ಅಂತ ಮಾಡಿಕೊಂಡು ನಮಗೆ ಸಿಗುವ ಸವಲತ್ತುಗಳನ್ನು ಕಸಿದುಕೊಳ್ಳುತ್ತಿದ್ದಾರೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ಪ್ರಧಾನ ಕಾರ್ಯದರ್ಶಿ ರತ್ನಾಕರ ಭೋವಿ, ಸಂಘದ ಪದಾಧಿಕಾರಿಗಳು, ಸದಸ್ಯರು ಉಪಸ್ಥಿತರಿದ್ದರು.
ಹಲವಾರು ವರ್ಷಗಳಿಂದ ನಮಗೆ ನಮ್ಮ ಜನಾಂಗಕ್ಕೆ ಅನ್ಯಾಯ ಆಗ್ತಾ ಇದೆ. ಇದನ್ನ ಪ್ರಶ್ನಿಸಲಿಕ್ಕೆ ಹೋದರೆ ನಮಗೆ ಸರಿಯಾದ ಉತ್ತರ ಸಿಗ್ತಾ ಇಲ್ಲ, ಪರಿಹಾರವೂ ಸಿಗ್ತಾ ಇಲ್ಲ. ಅನೇಕ ಕಡೆಗಳಲ್ಲಿ ನಾವು ಈಗಾಗಲೇ ರಾಜ್ಯಾದ್ಯಂತ ಹೋರಾಟದಲ್ಲಿ ತೊಡಗಿಸಿಕೊಂಡಿದ್ದೇವೆ. ಮತ್ತು ನಮ್ಮ ಜನಾಂಗ ಬಹಳಷ್ಟು ಹಿಂದುಳಿದಂಥ ಒಂದು ಜನಾಂಗ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ರಾಜಕೀಯವಾಗಿ, ಹಾಗೆ ಯಾವುದೇ ಕ್ಷೇತ್ರಗಳಲ್ಲೂ ಕೂಡ ನಮ್ಮ ಜನಾಂಗ ಮುಂದುವರೆದದ್ದು ಇದುವರೆಗೆ ಕಂಡು ಬಂದಿಲ್ಲ. ಕೆಲವೇ ಕೆಲವು ಮಂದಿಗಳು ಮಾತ್ರ ಒಂದೇನು ಕೃಷಿ ಚಟುವಟಿಕೆಯಲ್ಲಿ ತೊಡಗಿಸಿಕೊಂಡು ಸಾಮಾನ್ಯವಾದ ಜೀವನವನ್ನು ನಡೆಸ್ಕೊಂಡು ಬಂದಿರ್ತಾರೆ. ಈ ತನ್ಮಧ್ಯೆ ನಮಗೆ ಸರ್ಟಿಫಿಕೇಟ್ ವಿಚಾರದಲ್ಲಿ ಬಹಳಷ್ಟು ಗೊಂದಲಗಳನ್ನು ಅಧಿಕಾರಿ ವರ್ಗದವರು ಬಹುಶಃ ಸೃಷ್ಟಿ ಮಾಡಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇಚ್ಛಿಸ್ತೇನೆ. ಸರ್ಕಾರ ಹಾಗೂ ಕಾನೂನು ಸಂವಿಧಾನಬದ್ಧವಾಗಿ ಸ್ಪಷ್ಟವಾದ ನಿರ್ದೇಶನ ಕೂಡ ಇದ್ದರು. ಸಂವಿಧಾನಬದ್ಧವಾಗಿ ನಾವು BHOV Bhovi ಕರ್ನಾಟಕದ ಮೂಲ ಭೋವಿಗಳು ಏನಿದ್ದಾರೆ ಅವರಿಗೆ ಪರಿಶಿಷ್ಟ ಜಾತಿ ಸರ್ಟಿಫಿಕೇಟ್ ಅನ್ನು ನೀಡಬೇಕಂತ ಆದೇಶ ಇದ್ರೂ ಕೂಡ ಇಲ್ಲಿ ನಮ್ಮನ್ನ ಮೂಲ ಭೋವಿಗಳು ನೀವು ಅಂತ ಕನ್ಸಿಡರ್ ಮಾಡ್ತಾ ಇಲ್ಲ ಅಧಿಕಾರಿ ವರ್ಗದವರು. ನಾವು ಸರ್ಟಿಫಿಕೇಟ್ಗೆ ಅಪ್ಲೈ ಮಾಡಿದಾಗ ಕೆಲವೊಂದು ಕಡೆ ಹೇಳ್ತಾರೆ, ಕುಂದಾಪುರ, ಬೈಂದೂರು ಮತ್ತೆ ಹೀಗೆ ಬ್ರಹ್ಮಾವರ ಕಡೆಗಳಲ್ಲಿ ಹೇಳ್ತಾರೆ, ನೀವು ವಡ್ರಾದ್ರೆ ಮಾತ್ರ ಭೋವಿ ಸರ್ಟಿಫಿಕೇಟ್ನ ಕೊಡ್ತೇವೆ ನಿಮಗೆ, ನೀವು ವಡ್ರ ಅನ್ನೋ ಬಗ್ಗೆ ನಮಗೆ ದಾಖಲಾತಿಗಳನ್ನು ತಂದುಕೊಡಿ, ನೀವು ಅವ್ರ ರಿಲೇಶನ್ಶಿಪ್ ಇದ್ದರೆ ಅದನ್ನು ತಂದುಕೊಡಿ, ವಂಶವೃಕ್ಷ ಮಾಡಿಕೊಡಿ, ನಿಮಗೆ SCಯಲ್ಲಿ ಸರ್ಟಿಫಿಕೇಟನ್ನು ಕೊಡುವ ಅಂತ ಹೇಳ್ತಾ ಇದ್ದಾರೆ. ಇನ್ನೊಂದು ಕಡೆ ನಮಗೆ ಪರಿಶಿಷ್ಟ ಜಾತಿಯನ್ನು ಕೊಡೋದನ್ನು ಬಿಟ್ಟು ಪ್ರವರ್ಗ 1ರಲ್ಲಿ OBCಯಲ್ಲಿ ಸರ್ಟಿಫಿಕೇಟನ್ನು ಇವತ್ತು ಇಶ್ಯೂ ಮಾಡ್ತಾ ಇದ್ದಾರೆ. ಇಲ್ಲ ಅನೇಕ ಗೊಂದಲಗಳನ್ನು ನಾವು ಈಗಾಗಲೇ ಅನುಭವಿಸಿದ್ದೇವೆ. ಗೊಂದಲಗಳು ಸೃಷ್ಟಿಯಾಗ್ತವೆ ಅಧಿಕಾರಿಗಳಿಂದ. ಒಂದಂತ ಹೇಳಿದ್ರೆ, ತಂದೆಗೆ BHOVI Bhovi ಇದ್ದು ಮಗನಿಗೆ ನಾವು ಅದೇ ಆಧಾರದಲ್ಲಿ ಸರ್ಟಿಫಿಕೇಟ್ ಅನ್ನು ಕೇಳಿದ್ರೆ ನೀವು ಅದು ಬರುವುದಿಲ್ಲ, SC category ಪರಿಶಿಷ್ಟ ವರ್ಗದಲ್ಲಿ ಬರುವುದಿಲ್ಲ, ನೀವು BOVI ನಾನ್ ಬೆಸ್ತ ಕ್ಯಾಟಗರಿಯಲ್ಲಿ ಬರುವವರು, ಹಾಗಾಗಿ ನೀವು ನಾನ್ ಬೆಸ್ತ ಸರ್ಟಿಫಿಕೇಟ್ ಪ್ರವರ್ಗ 1ರಲ್ಲೇ ತೆಗೆದುಕೊಳ್ಬೇಕಂತ ಹೇಳ್ತಾರೆ. ಇನ್ನೊಂದು ಕಡೆ ಮತ್ತೊಬ್ಬನಿಗೆ, ಮತ್ತೊಂದು ಸಂಬಂಧಿಕರಿಗೆ ಅಥವಾ ಅಣ್ಣನೋ ಅಕ್ಕನೋ ತಮ್ಮನಿಗೋ SC ಕೊಟ್ಬಿಡ್ತಿದ್ದಾರೆ ಅವರು. ಇದು ತುಂಬಾ ಗೊಂದಲದ ವಿಚಾರ. ನಾನು ಹೇಳೋದು, ನಾವು ನಮ್ಮ ಹಕ್ಕನ್ನ ಕೇಳ್ತಾ ಇದ್ದೇವೆ ಬಿಟ್ಟರೆ ನಾವು ಇಲ್ಲಿ ಬಂದು ಭಿಕ್ಷೆಗಾಗಿ ಇಲ್ಲಿ ಬಂದು ಕೂತ್ಕೊಳ್ಳಿಲ್ಲ. ನಾವು ಏನು ನಮ್ಮದು ಸಂವಿಧಾನಬದ್ಧವಾಗಿ ಮೀಸಲಾತಿ ಪಟ್ಟಿಯಲ್ಲಿ ನಮ್ಮದು ಇದೆ, ಅದನ್ನು ನಮಗೆ ಕಂಟಿನ್ಯೂ ಮಾಡಬೇಕು, ಗೊಂದಲ ಮಾಡಬೇಡಿ. ಹಾಗೆ ಒಂದು ಸ್ಪಷ್ಟವಾಗಿ ಒಂದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ತಮಿಳುನಾಡು ಮತ್ತು ಆಂಧ್ರ ಕಡೆಯಿಂದ ಬಂದಂಥ, ಕೆಲಸಕ್ಕಾಗಿ ಬಂದು ಇಲ್ಲಿ ನೆಲೆಸಿದಂಥ ವಡ್ಡ ಜನಾಂಗದವರು ಬೋವಿ ಅಂತ ಜಾತಿ ಹೆಸರಿನಲ್ಲಿ ಸರ್ಟಿಫಿಕೇಟ್ ಅನ್ನು ಎಲ್ಲಿ ಪ್ರಾರಂಭ ಮಾಡಿದ ತಗೊಳ್ಳಿಕ್ಕೆ ಇಲ್ಲಿ ನಾವು ಮೂಲ ಬೋವಿಗಳು.